ನಮಸ್ತೆ ಗೆಳೆಯರೇ, ಇವತ್ತು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡೋಣ. ನಿರುದ್ಯೋಗ ಅಂತಕ್ಕಂಥದ್ದು ತುಂಬ ದೊಡ್ಡ ಪ್ರಮಾಣದಲ್ಲಿ ಎಲ್ಲರನ್ನೂ ಕಾಡ್ತಿದೆ. ಸೊ ಏನೇ ಓದಿದ್ರು, ಏನೇ ಸರ್ಟಿಫಿಕೇಟ್ಗಳಿದ್ರು ಕೆಲಸ ಮಾತ್ರ ಸಿಗ್ತಿಲ್ಲ. ಇದಕ್ಕೆ ಹೋರಾಟಗಳು ಮಾಡಿದ್ರು ಏನೂ ಪ್ರಯೋಜನಗಳಾಗ್ತಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗೋರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಸಾವಿರಾರು ಗಟ್ಟಲೆ ವೇಕೆನ್ಸಿಗಳಲ್ಲಿ ಕಾಲ್ಫಾರ್ಮ್ ಮಾಡಿದಾಗ ನಾವು ನೋಡಿದ್ದೀವಿ, ಲಕ್ಷ ಲಕ್ಷ ಜನ ಅಪ್ಲೈ ಮಾಡ್ತಾರೆ, ಸಾವಿರಾರು ಜನ ಇಂಟರ್ವ್ಯೂಗಳನ್ನ ಫೇಸ್ ಮಾಡ್ತಾರೆ. ಬಟ್ ವಿಪರ್ಯಾಸ ಏನಪ್ಪ ಅಂತಂದರೆ, ಗೋರ್ಮೆಂಟ್ ವೇಕೆನ್ಸಿಗಳು ಕಂಪೇರ್ ಮಾಡಿದ್ರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೇಕೆನ್ಸಿಗಳಿದೆ. ಈವನ್ ಬೆಂಗಳೂರಂಥ ಬೃಹತ್ ನಗರಗಳಲ್ಲಿ ಯಾವುದೇ ಇಂಡಸ್ಟ್ರಿಗಳಲ್ಲಾಗಿರ್ಬೋದು, MNC ಕಂಪ್ನಿಗಳಲ್ಲಾಗಿರ್ಬೋದು ಅಥವಾ ಪ್ರೈವೇಟ್ ಕಂಪ್ನಿಗಳಲ್ಲಿ ಈ ರೀತಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳು ಖಾಲಿ ಇದೆ. ಆದರೆ ಇಲ್ಲಿ ಕೆಲಸಗಳಿರೋ ವಿಚಾರಗಳು ಜನಗಳಿಗೆ ರೀಚ್ ಆಗ್ತಿಲ್ಲ ಅಂತ. ಸೊ ಒಂದು ವೇಳೆ ರೀಚ್ ಆದ್ರೂ ಅಲ್ಲಿರೋ ಮ್ಯಾನೇಜ್ಮೆಂಟ್ಗೆ ಅಥವಾ ಅಲ್ಲಿರೋ ಎಂಪ್ಲಾಯಿಗಳಿಗೆ ಮಾತ್ರ ರೀಚ್ ಆಗ್ತಕ್ಕಂಥದ್ದು, ಇದು ವಿಪರ್ಯಾಸ. ಸೊ ಅದರಿಂದನೇ ಸಾವಿರಾರು ಗಟ್ಟಲೆ ಕೆಲಸಗಳು ಖಾಲಿ ಇದ್ರೂ ಕೂಡ ಇವತ್ತು ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸಗಳೇ, ಅಲ್ಲಿ ಇರ್ತಕ್ಕಂಥ ವೇಕೆನ್ಸಿಗಳು ತುಂಬಕ್ಕಾಗ್ತಿಲ್ಲ ನಾವುಗಳು ಅಂತ. ನೋಡಿ, ಯಾವುದೇ ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಕಾಲ್ಫಾರ್ಮ್ ಆದ್ರೂ ಕೂಡ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ವೆಬ್ಸೈಟ್ಗಳಂತ ಇರುತ್ತೆ, ವೆಬ್ಸೈಟ್ಗಳಿರುತ್ತೆ. ಆ ವೆಬ್ಸೈಟ್ಗಳಲ್ಲಿ ಒಂದು ಡಿಸ್ಪ್ಲೇ ಆಗುತ್ತೆ, ಯಾವ ವೇಕೆನ್ಸಿಗಳು ಖಾಲಿ ಇದೆ, ಹೇಗೆ ಅಂತ. ಇದ್ರ ಮುಖಾಂತರನೇ ಜನಗಳು, ಲಕ್ಷ ಲಕ್ಷ ಜನಗಳು ಅಪ್ಲೈ ಮಾಡ್ತಾರೆ, ಸಾವಿರಾರು ಜನ ಇಂಟರ್ವ್ಯೂಗಳನ್ನ ಫೇಸ್ ಮಾಡ್ತಾರೆ. ಆದರೆ ಬೆಂಗಳೂರಂಥ ಬೃಹತ್ ನಗರದಲ್ಲಿ ಸಾವಿರಾರು ಗಟ್ಟಲೆ ಕಂಪ್ನಿಗಳಲ್ಲಿ ಕೆಲಸಗಳು, ಲಕ್ಷ ಲಕ್ಷ ಉದ್ಯೋಗಗಳು ಖಾಲಿ ಇದ್ರೂ ಕೂಡ ಯಾವುದೇ ರೀತಿ ಪರ್ಟಿಕ್ಯುಲರ್ ವೆಬ್ಸೈಟ್ಗಳಿಲ್ಲ. ಯಾವ ಕಂಪ್ನಿಗಳಲ್ಲಿ ಕೆಲಸಗಳು ಖಾಲಿ ಇದೆ ಅನ್ನೋದು ಗೊತ್ತೇ ಆಗಲ್ಲ ನಮಗೆ ಅಂತ. ಸೊ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಸರ್ಕಾರ ನಡೆಸ್ತಕ್ಕಂಥವ್ರ ಕೈಲಿ ಅಥವಾ ನಾಯಕರಂತ ನಾವೇನು ಕರಿತೀವಿ, ನೀವುಗಳು ದಯವಿಟ್ಟು ಸ್ವಲ್ಪ ಐಡಿಯಾಗಳನ್ನ ಇಂಪ್ಲಿಮೆಂಟ್ ಮಾಡಿ, ನಿಮ್ಮ ತಲೆಗಳಿಗೆ ಸ್ವಲ್ಪ ಕೆಲಸಗಳು ಕೊಡಿ. ಪ್ರೈವೇಟ್ ಇಂಡಸ್ಟ್ರಿಗಳ ಅಸೋಸಿಯೇಷನ್ ಇರುತ್ತೆ, ಕಂಪನಿ ಅಸೋಸಿಯೇಷನ್ ಇರುತ್ತೆ, ಹೊಸ ಹೊಸ ಎಂಟರ್ಪ್ರಿನರ್ಗಳಿರ್ತಾರೆ. ಇವ್ರಿಗೆ ಮ್ಯಾನ್ ಪವರ್ ಅನ್ನೋದು ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ. ಒಂದು ಪರ್ಟಿಕ್ಯುಲರ್ ಆಗಿ ಇವ್ರುಗಳ ಸಹಾಯ ತಗೊಂಡು ನೀವುಗಳು ಒಂದು ವೆಬ್ಸೈಟ್ಗಳನ್ನ ಮಾಡಿ, ಯಾವುದೇ ಕಂಪ್ನಿಗಳಲ್ಲಿ ವೇಕೆನ್ಸಿ ಖಾಲಿ ಇದ್ರೂ ಪರ್ಟಿಕ್ಯುಲರ್ ಒಂದು ವೆಬ್ಸೈಟಲ್ಲಿ ಡಿಸ್ಪ್ಲೇ ಮಾಡುವಂಥ ಕಾರ್ಯಕ್ರಮಗಳನ್ನ ಮಾಡಿ. ಇದರಿಂದ ತುಂಬ ದೊಡ್ಡ ಮಟ್ಟದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗುತ್ತೆ. ಸೊ ಇವತ್ತು ಬೆಂಗಳೂರಲ್ಲಿ ನಾವು ನೋಡಿದ್ದೀವಿ, ತುಂಬಾ ಸಾವಿರಾರು ಗಟ್ಟಲೆ ವೆಬ್ಸೈಟ್ಗಳಿದೆ. ಬಟ್ ಅಲ್ಲಿ ಎಲ್ಲ ದುಡ್ಡು ತಿನ್ನೋಂಥ ಕನ್ಸಲ್ಟೆಂಟ್ಗಳಿದ್ದಾವೆ. ಇದು ಗೌರ್ಮೆಂಟು ಒಂದು ಪರ್ಟಿಕ್ಯುಲರ್ ವೆಬ್ಸೈಟ್ಗಳನ್ನ ಮಾಡಿ ಎಂಪ್ಲಾಯ್ಮೆಂಟ್ ಬಗ್ಗೆ ಯಾವುದೇ ಕಂಪ್ನಿ ಕೆಲಸ ಖಾಲಿ ಇರೋ ಒಂದು ಡಿಸ್ಪ್ಲೇ ಮಾಡಿದ್ರೆ ಖಂಡಿತವಾಗ್ಲೂ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ಬೋದು ನಾವುಗಳು. ಸೊ ಈ ಸಿಸ್ಟಮ್ನ ತರಕ್ಕೆ ಆಗ್ತಿಲ್ಲ ಅಂತೇಳಿ ಕೆಲಸಗಳೇ ಖಾಲಿ ಇಲ್ಲ ಅಂತ ಹೇಳಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಹೊರಗಡೆ ಜಿಲ್ಲೆಯಿಂದ ಅಥವಾ ಹೊರಗಡೆ ರಾಜ್ಯಗಳಿಂದ ಜನಗಳು ಬಂದಿರೋದು ಬೆಂಗಳೂರು ಕಡೆಗೆ ನಾವು ನೋಡಿದ್ದೀವಿ. ಸೊ ಇವರೆಲ್ಲ ಕೆಲಸಗಳಿಗೋಸ್ಕರನೇ ಬಂದಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. ಇವತ್ತು ಬೆಂಗಳೂರಲ್ಲಿ 40 to 50% ಜನ ಔಟ್ ಆಫ್ ಸ್ಟೇಟ್ ಅವರೇ ಇದ್ದಾರೆ. ಇವರಿಗೆಲ್ಲ ಕೆಲಸ ಸಿಗುತ್ತೆ ಅನ್ನೋದಾದರೆ ನಮ್ಮ ಸ್ಟೇಟ್ ಅವ್ರಿಗೆ ಯಾಕೆ ಸಿಗಬಾರ್ದು ಅಲ್ವಾ? ಸೊ ಈ ನಿಟ್ಟಿನಲ್ಲಿ ಸಮಗ್ರವೂ ಕೂಡ ಪ್ರತಿಯೊಂದು ಮನೆ ಮನೆಗೆ ಯಾವುದೇ ಕಂಪ್ನಿಗಳಲ್ಲಿ ಕೆಲಸ ಖಾಲಿ ಇದ್ರೂ ಫ್ರೀ ಆಫ್ ಕಾಸ್ಟಲ್ಲಿ ಉಚಿತವಾಗಿ ಪ್ರತಿಯೊಂದು ಮನೆಗೂ ಮಾಹಿತಿಗಳು ಕೊಡಬೇಕು ಅಂತೇಳಿ. ಸೊ ಪ್ರೈವೇಟ್ ಕಂಪ್ನಿಗಳಲ್ಲಿ ಇವತ್ತು ಎಲ್ಲೇ ಕೆಲಸಗಳು ಖಾಲಿ ಇದ್ರೂ ಕೂಡ ಗೋರ್ಮೆಂಟ್ ವೆಬ್ಸೈಟ್ಗಳ ರೀತಿಯೇ ನಮ್ಮ ಸಮಗ್ರ ಆ್ಯಪ್ನಲ್ಲಿ ಕಂಪ್ನಿಗಳ ಡೀಟೇಲ್ಸ್ ಬಗ್ಗೆ ಡಿಸ್ಪ್ಲೇ ಮಾಡ್ತಾ, ಆ ಆ್ಯಪ್ನಲ್ಲಿ ಜಾಬ್ ಎಲ್ಲಿ ಖಾಲಿ ಇದೆ ಅನ್ನೋದನ್ನು ಡಿಸ್ಪ್ಲೇ ಮಾಡ್ತಾ ಹೋಗ್ತೀವಿ. ಸಮಗ್ರ ಜೊತೆ ಹೀಗೆ ನಿಮ್ಮ ಸಹಕಾರ ಎಲ್ಲ ಇರಲಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಬೆಂಬಲ ಇದ್ದರೆ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ, ಅವುಗಳಿಗೆ ಪರಿಹಾರಗಳನ್ನು ಹುಡುಕ್ತಾ ಹೋಗೋಣ. ಎಲ್ಲವೂ ದುಡ್ಡಿಂದ ಮಾತ್ರ ಪರಿಹಾರಗಳು ಸಿಗತ್ತೆ ಅನ್ನೋದು ತಪ್ಪು. ವಿದ್ಯಾವಂತರುಗಳಾಗಲಿ ಅಥವಾ ನಾಲೆಡ್ಜ್ ಇರೋರಾಗಲಿ ಒಂದು ಕಡೆ ಸೇರ್ತಾ ಸಮಗ್ರ ಅನ್ನೋದನ್ನು ಅಥವಾ ಸಮಗ್ರ ಕಾನ್ಸೆಪ್ಟ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗೋಣ. ಸಮಾಜಕ್ಕೆ ನಮ್ಮ ಕೈಲಾದಂತಹ ಸಹಕಾರಗಳನ್ನ ಕೊಡ್ತಾ ಹೋಗೋಣ, ಸಮಸ್ಯೆಗಳಿಗೆ ಪರಿಹಾರಗಳನ್ನ ಹುಡುಕ್ತಾ ಹೋಗೋಣ. ನಿಮ್ಮ ಸಹಕಾರ ಬೆಂಬಲ ಹೀಗೆ ಇರಲಿ. Thank you, thank you so much. ಎಲ್ಲರೂ ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ಮಾಡ್ತಾ ಹೋಗೋಣ.